ಎಲ್ಲಿರುವೆ, ಹೇಗಿರುವೆ, ನಾ ನಿನ್ನೆ ಕಾದಿರುವೆ. ಪ್ರತಿ ಕ್ಷಣ ಪ್ರತಿದಿನ ನಿನದೇ ನೆನಪು, ಅಳಿವು ಉಳಿವು ಎಲ್ಲ ನಿನದೇ, ಎಲ್ಲ ನಿನದೇ. I love you.
ಯಾವತ್ತೂ ಕುಡಿದವರನ್ನು ಒಂದು ನೈಂಟಿ ಕುಡ್ದಿದ್ದೆ. ಆಗ್ಲೇ ಕತ್ಲಾಗದೆ, ಎಂಟು ಗಂಟೆ ರಾತ್ರಿ ಆಗದೆ. ಲೋ ಪೆದ್ ಪೆದ್ ನಂಗೆ ಆಗ್ಬಿಡ, ಏನು ಅಂತ ಗೊತ್ತಾಯ್ತಾ ಇಲ್ಲ. ಹೋಲ ಮನ್ಗೆ.
ಯಾಕಣ ಹಂಗಂತಿ? ಭಯನಾ? ಸತ್ರು ಪರವಾಗಿಲ್ಲ, ಹೋಗೋಣ. ನನಗೇನೋ ಆ ಥರ ಆಸೆ ಇಲ್ಲ ಕಣಣ್ಣ, ಜೀವದ ಮೇಲೆ ನನಗೇನೋ ಆ ಥರ ಆಸೆ ಇಲ್ಲ.
ಯಾಕ್ಲ ಹಿಂಗಂತಿದ್ದೆ?
ಯಾತಕ್ಕೆ ಬದುಕಬೇಕು, ಏನು ಸಾಧನೆ ಮಾಡೋಕೆ ಬದುಕಬೇಕು, ಯಾರಿಗೋಸ್ಕರ ಬದುಕಬೇಕಣ್ಣ?
ಯಾಕ್ಲ ಹಿಂಗ್ ಮಾತಾಡ್ತಾ ಇದ್ದಿ? ಲೈ, ಮನೆಯಲ್ಲಿ ಹೆತ್ತವರು ಹಾಸಿಗೆ ಹಿಡಿದು ಮನಗವ್ರೆ, ಅವ್ರ ನೆನ್ಪಿಲ್ದನೆಯ ಅಪ್ರೂಪದಂಗೆ ಎಣ್ಣೆ ಕುಡ್ಕೊಂಡು ಈ ತರ ಆಡ್ತಾ ಇದ್ದೀಯಲ್ಲ, ಸರಿಯಾ?
ಪಾಪ ಒಂದು ಮೂರು ನಾಲ್ಕು ವರ್ಷದಿಂದ ಅಣ್ಣ ನಮ್ಮಪ್ಪ ನಮ್ಮವ್ವ ಬಟ್ಟೆ ಹರಿದವೆ ತಂದ್ಕೊಡಪ್ಪ ಅಂತ ಹೇಳ್ದವ್ರೆ, ತಂದ್ಕೊಡೋಕೆ ಆಗಿಲ್ಲ ಕಣಣ್ಣ.
ಯಾಕ್ಲ ಹಿಂಗಂತಿದ್ದೆ?
ಕೆಲಸಕ್ಕೆ ಹೋಯ್ತಾ ಇಲ್ವಲ್ಲ, ನಾಲ್ಕು ವರ್ಷದಿಂದ ಅವಳಿಂದ ತಿರುಗೋದೇ ಆಗದೆ ನಾಯಿ ಥರ ಸುತ್ತದ ಇದ್ದೀನಿ, ತಿರುಗಿ ನೋಡಿಲ್ಲ ಕಣಣ್ಣ ಒಂದ್ಸರಿ ಅವಳು.
ಥೂ, ನಿನ್ ಜನ್ಮಕ್ಕೆ ಬೆಂಕಿ ಹಾಕ. ಲೈ, ನಾಯಿ ತರ ನಾಲ್ಕು ವರ್ಷ ಅಲ್ರುವೆ ಕಿಂತಿರ್ಗಿ ನೋಡಿಲ್ವಲ್ಲ, ಅವಳನ್ನ ಮದುವಾಗಬೇಕು ಅಂತ ಇದ್ದಿಲ್ಲ. ಪ್ರಾಣ ಭಿಕ್ಷೆ ಮಾಡಿದಲ್ದನೆಯ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ತಂದೆ ತಾಯಿ ಅವರೇ ಮನೆಯಲ್ಲಿ, ಅವ್ರನ್ನ ಪ್ರೀತಿಸ್ಲಾ?
ಇಲ್ಲ ಕಣಣ್ಣ, ಇಲ್ಲ, ಅವಳಿಗೆ ನನ್ನ ಕೈಲಿ ಮರೆಯೋಕ್ಕೆ ಆಯ್ತಲ್ಲ ಕಣಣ್ಣ.
ಎಂತ ಮಣ್ಣಂಗಟ್ಟಿ ಪ್ರೀತಿ. ಟೈಮ್ ಆಗದೆ ಎದ್ ನಡಿಲ, ಒಬ್ಬೊಬ್ಬರೇ ಹೋಗ್ಬೇಕು. ಅಪ್ರೂಪದಂಗ್ ಕುಡ್ದಿದ್ದೆ ಕಣ್ಣು ಮಂಜಾಯ್ತವೆ.
ಆಯಿತು ನಡಿಯಪ್ಪ, ಹೋಗೋಣ. ಆ ಮನೆ ಮನೆ ಮನೆ.
ಐ ನೋಡ್ಕೊಂಡು ನಡಿಲ್ಲ, ಒಬ್ಬನೇ ಹೋಗ್ಕೋ. ಕತ್ಲೆ ಎಂಟು ಗಂಟೆ ರಾತ್ರಿ ಆಗದೆ ನಡಿಲ. ಮಾತ್ ಕಮ್ಮಿ ಮಾಡ್ಬಿಟ್ಟು ನಡಿಲ ನಡಿಲ.
ಎಂಥ ಭಯವಣ.
ದೈ ಕೊನೆಯದಾಗಿ ಹೇಳ್ತೀನಿ, ಪ್ರೀತಿ ಪಜೀತಿ ಬಾಯಿ ಮುಚ್ಕೊಂಡು ನಡಿಲ ಮನ್ಗೆ. ಸರಿ ಆಯ್ತು, ನಿಮ್ಮಂತ ಮಂಗುಂಡೆವಕ್ಕೆ ಬುದ್ಧಿ ಹೇಳಿದ್ರು ಒಂದೇ ಬಿಟ್ರು ಒಂದೇ. ಹೆಂಗೋ ನಿನ್ನ ಇಷ್ಟ ಮಾಡ್ಕೊಪ್ಪ.
ಹೋಗು ಹೋಗು, ನಮ್ಮ ಥರ ಪ್ರೀತಿ ಮಾಡಿದ್ರೆ ಗೊತ್ತಾಗೋದು ನಿನಗೆ ಜೀವನದಲ್ಲಿ. ಹೋಗು. ಪ್ರೀತಿ ಮಾಡುವ ಗಂಡು ಕುಡಿಲಬೇಕಂತೆ ಗುಂಡು, ಪ್ರೀತಿ ಮಾಡುವ ಗಂಡು ಹೊಡಿಲೇಬೇಕಂತೆ ಗುಂಡು. ಲವ್ ಆಗಿದೆ ನೋವಾಗಿದೆ ಹೃದಯವು ಹೂವಾಗಿ, ಲವ್ ಆಗಿದೆ ನೋವಾಗಿದೆ, ಪ್ರೇಮಿಗೆ ಬೆಲೆ ಇಲ್ಲ, ಈ ಪ್ರೀತಿಗೆ ನೆಲೆ ಇಲ್ಲ.
ತಮಗಿಷ್ಟವಾದವರ ಮೇಲೆ ನಂಬಿಕೆ, ವಿಶ್ವಾಸ, ಹಾರೈಕೆಗಳ ಮೇಲೆ ಸಮ್ಮಿಶ್ರಣಗಳಿಂದ ಉದ್ಭವಿಸುವ ಭಾವನೆಗೆ ಪ್ರೀತಿ ಎಂದು ಹೆಸರು. ಪ್ರೀತಿಗೆ ಪವಿತ್ರತೆಯೇ ಪ್ರಾಮುಖ್ಯತೆ. ಪವಿತ್ರತೆಯ ಚೌಕಟ್ಟಿನಲ್ಲಿ ಸಾಗುವವರಿಗೆ ಮಾತ್ರ ಪ್ರೇಮಿ ಎಂಬ ಹೆಸರು. ವಿಶಾಲವಾದ ಮುಗ್ಧ ಮಗುವಿನಂಥ ಮನಸ್ಸಿನಲ್ಲಿ ಮೃದು ಸ್ವಭಾವದೊಂದಿಗೆ ಪ್ರೀತಿಯ ಪ್ರಯಾಣವಾಗುತ್ತದೆ. ಪ್ರತಿಯೊಂದರ ಸೃಷ್ಟಿಯ ಕಾರಣ ಪ್ರೀತಿ. ಅಂದ ಮೇಲೆ ಮನಸ್ಸಿನಲ್ಲಿ ಪ್ರೀತಿಯ ಸೃಷ್ಟಿಯ ಕಾರಣ. ಹೆಸರಿಲ್ಲದ ಸುಂದರವಾದ ಒಂದು ಅದ್ಭುತ ಭಾವನೆ. ಪ್ರೀತಿ ಇಲ್ಲದಿದ್ದರೆ ಏನಿರಲು ಸಾಧ್ಯವಿಲ್ಲ. ದೇವರು ಆನೆಯಿಂದ ಇರುವೆ ಇತ್ಯಾದಿ ಕೀಟಗಳಿಗೂ ಜೀವ ನೀಡಲು, ಸೂರ್ಯ ಚಂದ್ರ ಧರೆ ಬೆಳಗಲು, ರಾತ್ರಿ ಹಗಲಾಗಲು, ಉಸಿರಿಗಾಗಿ ಹಸಿರು ಇರಲು, ಗಾಳಿ ನೀರು ಬೆಳಕು ಎಲ್ಲದಕ್ಕೂ ಕಾರಣ ಪ್ರೀತಿ. ನಿಷ್ಕಲ್ಮಶ, ನಿರ್ಮಲ, ನಿರ್ದಿಷ್ಟತೆಯ ಕೋನದಲ್ಲಿ ಸಾಗುವ ಸೂಕ್ಷ್ಮತೆಯೇ ಪ್ರೀತಿ. ದ್ವೇಷ, ಮೋಸ, ವಂಚನೆ, ಕಾಮ, ಕ್ರೋಧಗಳು ಇದ್ದರೂ ಇಲ್ಲದಂತೆ ಅವಿತಿರಲು ಕಾರಣ ಪ್ರೀತಿ. ಯಾವ ಶಕ್ತಿಗೂ ಸೋಲದ ಶಕ್ತಿ ಪ್ರೀತಿ.
ಏಯ್, ಯಾರು ನೀನು? ಬಾರೋ ಇಲ್ಲಿ. ಬಾ ಕಡೆ, ಒಳಗಡೆ ಬಾ, ಬಾ ಕಡೆ, ಬಾ ಕಡೆ. ಯಾರು ನೀನು?
ಸರ್, ನಾನು ಇದೇ ಊರು, ಇಲ್ಲೇ ನಡ್ಕೊಂಡು ಹೋಗ್ತಿದ್ದೆ ಸರ್ ಪೇಟೆಯಿಂದ.
ಇಷ್ಟೊತ್ತು ನಾನು ಒಬ್ಬನೇ ನಡ್ಕೊಳ್ತಿದ್ದಿಲ್ಲ, ಯಾರು ಇವನ ಜೊತೆಗೆ?
ಸರ್ ಇದ್ದರು ಸರ್ ನಮ್ಮ ಅಣ್ಣ, ಅವ್ರು ಆ ಕಡೆ ಮನೆ, ನಮ್ದು ಈ ಕಡೆ ಮನೆ. ಹ್ಞೂ, ನೋಡಿ ಹಿಂಗೆ ನಡ್ಕೊಂಡು ಹೋಗ್ತಿದ್ದೆ ಸರ್. ನಿಮ್ಮ ಸೌಂಡ್ ಬಂತು ಸರ್, ಯಾರೋ ಏನೋ ಮಾತಾಡೋ ಥರ, ಅದಕ್ಕೆ ಬಂದೆ ಸರ್ ಇಲ್ಲಿ.
ನಾನು ಈ ಸಿಗರೇಟ್ ಮುಗಿಸಿ ಒಂದು ಪೆಗ್ ಎಣ್ಣೆ ಕೊಡೋ ಅಷ್ಟರಲ್ಲಿ ಇಲ್ಲಿ ನಾಲ್ಕು ಪುಟ ಇದೆ, ಇದನ್ನು ಓದು. ನಿನ್ನ ಮನಸ್ಸಿನ ಪರಿಸ್ಥಿತಿ ನಂಗೆ ಅರ್ಥ ಆಗದೆ, ಅದನ್ನು ಓದಿ ತಿಳ್ಕೊ. ಹ್ಞೂ, ಓದು.
ಸರಿ ಸರ್, ಆಯಿತು. ಅಕಸ್ಮಾತ್ತಾಗಿ ಒಬ್ಬ ವ್ಯಕ್ತಿ ಕಣ್ಣೆದುರು ಕಾಣುವುದು, ಆ ವ್ಯಕ್ತಿಯ ಅಂದ ಚಂದ ಸೌಂದರ್ಯ ಕಣ್ಮನ ಸೆಳೆಯುವುದು, ಆ ವ್ಯಕ್ತಿ ಅಲ್ಲಿಂದ ಮರೆಯಾದರೂ ಅವರ ಅಂದ ಚಂದ ಮರಳಿ ಮರಳಿ ರಾತ್ರಿಯವರೆಗೂ ನೆನಪಾಗುವುದು. ರಾತ್ರಿ ಮಲಗಿದರೂ ಆ ವ್ಯಕ್ತಿಯ ನೆನಪು ಕನಸಾಗಿ ಬಂದು ಆ ಕಾಣುವುದು, ಕಾಡುವುದು. ದಿನಕ್ರಮೇಣ ಆ ವ್ಯಕ್ತಿಯನ್ನು ಪುನಃ ನೋಡುವೆನು, ನೋಡಲೇಬೇಕು ಎಂಬ ಬಯಕೆಯ ಸಹಜ ಒತ್ತಡಗಳು. ಮೊದಲು ನೋಡಿದ ಸ್ಥಳಕ್ಕೆ ಮತ್ತೆ ತೆರಳುವ ಆ ವ್ಯಕ್ತಿಗಾಗಿ ಕಣ್ಣಾಡಿಸುವುದು. ಸಿಗದೆ ಹೋದರೂ ನಿರಾಸೆಯಿಂದ ನೋವು, ಸಿಕ್ಕಿದರೆ ಮಾತನಾಡಿಸಬೇಕು, ಪರಿಚಯ ಮಾಡಿಕೊಳ್ಳಬೇಕು ಎಂಬ ಹಂಬಲ. ಮಾತನಾಡಿದರೂ ಮಾತನಾಡಿಸಲು ಕಷ್ಟವಾದರೆ ಹಿಂದೆ ಅಲೆಯುವುದು, ಅವರು ಮನೆ ವಿಳಾಸ ತಿಳಿಯೋ ಕಾಯಕ. ಮಾತನಾಡಿಸಿ ಪರಿಚಯವಾದರೆ ಹಲ್ಲು ಕಿರಿಯುತ್ತಾ ಮೇಲ್ನೋಟಕ್ಕೆ ಏನೇನೋ ಮಾತುಗಳು, ಮನಸ್ಸಿನೊಳಗೆ ಹೇಳಲಾಗದ ನೂರಾರು ಮಾತುಗಳ ತುಡಿತ ತುಡಿಯುವಿಕೆ, ಹೇಳದೆಯೇ ಇರಲಾಗುವುದು ಚಡಪಡಿಸುವಿಕೆ. ಪ್ರತಿದಿನ ಅವರನ್ನು ಸಂಪರ್ಕಿಸುವುದು, ಯಾವುದಾದರೂ ನೆಪದಲ್ಲಿ ನಿನ್ನ ಕಂಡರೆ ನನಗಿಷ್ಟ ಎಂದು ತಿಳಿಸಲು ಪ್ರಯತ್ನಿಸುವುದು. ಮನದ ವಿಷಯಗಳು ಆಸೆಯ ಹೂವಾಗಿ ಅರಳಿ ಅವರು ಬೇಕು ಬೇಕು ಎಂದು ಕಾತರಿಕೆ. ನಮಗೆ ತಿಳಿಯದಂತೆ ಹಲವಾರು ಭಾವನೆಗಳ ಸೃಷ್ಟಿ, ವಿಚಿತ್ರ ಕಲ್ಪನೆಗಳ ದೃಷ್ಟಿಕೋನಗಳು. ತಾನ್ಯಾರು, ತನ್ನ ಪ್ರತಿದಿನದ ಕಾಯಕವೇನು, ಪರಿಸ್ಥಿತಿ ಏನು ಎಂಬುದನ್ನು ಮರೆತು ಅವರನ್ನೇ ಜಪಿಸುವುದು, ತಮ್ಮೊಳಗೆ ತಾವಿರದೆ ಅವರನ್ನೇ ತುಂಬುವುದು, ಯಾರೇ ಕಣ್ಮುಂದೆ ಬಂದರೂ ಅವರನ್ನೇ ಕಂಡಂತಾಗುವುದು.
ಊಟ ನಿದ್ರೆಯನ್ನು ಕಡಿಮೆ ಮಾಡಿ ಆಟ ಪಾಠಗಳನ್ನು ಕೈಬಿಡುವುದು. ಏನಾದರಾಗಲಿ ಅವರನ್ನು ಪಡೆಯಲೇಬೇಕು ಹುಚ್ಚಿನ ತಳಮಳ. ಪ್ರೀತಿಯ ಹೆಸರಿನ ಒಂದು ಹೊಸ ಚಟ ಶುರುವಾಗುವುದು. ತಾಳುವವರೆಗೂ ತಡೆದು ಸಾಕಾಗಿ ಕೊನೆಗೆ ಅವರಿಗೆ ವಿಷಯ ತಿಳಿಸಿದಾಗ ಕಂಪನ, ಮೈ ಬೆವರುವಿಕೆ. ಅದಕ್ಕವರು ಒಪ್ಪಲೂ ಬಹುದು, ಒಪ್ಪದೇ ಇರಲೂಬಹುದು. ಒಪ್ಪಿದರೆ ಪ್ರೇಮ ಪ್ರಯಾಣ, ಒಪ್ಪದಿದ್ದರೆ ಕೊಡುವೆನು ಪ್ರಾಣ. ಪ್ರೀತಿಸುವ ನನ್ನ ಎಂಬ ಗೋಗರಿಕೆಯ ಗುಣಗುಣ. ಒಪ್ಪಿಗೆಯ ಸಮ್ಮತಿ ನೀಡಿದಾಕ್ಷಣ ಎರಡೂ ಜೀವಕ್ಕೂ ಭೂಮಿಯೇ ಸ್ವರ್ಗತಾಣ. ನೀನೇ ನನಗೆಲ್ಲ, ನೀನಿಲ್ಲದೆ ಏನಿಲ್ಲ, ಇಬ್ಬರ ಬಾಯಲ್ಲೂ ಕವನಗಳ ಸಾಲು. ಹೆತ್ತು ಹೊತ್ತು ಸಾಕಿದವರ ನೆನಪಿಲ್ಲ, ಅವನಿಗವಳು ಅವಳಿಗೆ ಅವನು ಬಿಟ್ಟರೆ ಬದುಕಿಲ್ಲ, ನೀನಲ್ಲದೆ ಬೇರೇನು ಬೇಕಿಲ್ಲ. ಯುವ ಪೀಳಿಗೆಯ ತೀರ್ಮಾನ ತರವಲ್ಲ. ಪ್ರೀತಿಗೆ ಜಾತಿಯ ಅಡ್ಡಿ, ಇದು ಸಮಾಜದ ಸಹಜತೆ. ಜಾತಿಯ ಮಾತಿಲ್ಲದಿದ್ದರೆ ಇರುತ್ತಿತ್ತು ಸಮಾನತೆ. ಓಡಿ ಹೋಗುವುದು ಪ್ರೇಮಿಗಳಿಗೆ ಬಹು ಸರಳ. ಈ ತೀರ್ಮಾನದಿಂದ ಸುಖಪಟ್ಟವರು ಅತೀ ವಿರಳ. ಮಕ್ಕಳಿಗಾದರೆ ತಮ್ಮ ಸುಖದ ಕಾರುಬಾರು, ಹೆತ್ತವರ ಇಳಿ ವಯಸ್ಸಿನಲ್ಲಿ ನೋಡಿಕೊಳ್ಳುವವರ್ಯಾರು? ಬೆಂಕಿಯ ಉಂಡೆ ತಿಂದಂತೆ ಹೆತ್ತವರ ಪಾಡು. ಅವರ ಕನಸುಗಳೆಲ್ಲವನ್ನೂ ಸುಡುವುದು ಮಕ್ಕಳ ಮೇಲಿನ ಸೇಡು. ಪ್ರೀತಿ ಪವಿತ್ರ, ಪ್ರೀತಿಸೋರು ವಿಚಿತ್ರ. ಹೆತ್ತವರು ಕೊಟ್ಟರೆ ಸ್ವತಂತ್ರ, ಮಕ್ಕಳಾಗುವರು ಅತಂತ್ರ. ಅಮರವಾದ ಪ್ರೀತಿಗೆ ಮಧುರವಾದ ಭಾವನೆ, ಸುಮಧುರವಾದ ಕಲ್ಪನೆಗಳಿಂದ ಉಳಿಸಿ ಬೆಳೆಸಬೇಕೆಂಬುದು ನಿಜ. ಆದರೆ ಹೆತ್ತವರ ಪ್ರೀತಿಯ ಮುಂದೆ ಮತ್ಯಾರ ಪ್ರೀತಿಯೂ ಹಿಂದೆ. ಪ್ರೇಮಿ ಎಂದು ಕಾಮದ ಕೆರಳುವಿಕೆಗೆ ಬಲಿಯಾಗಿ ಕಾಮುಕರು ಎಂದು ಎನಿಸಿಕೊಳ್ಳಲು ನಾಚಿಕೆಯಾಗುವುದಿಲ್ಲವೇ? ನಂತರ ಕೊರಗುವುದಕ್ಕಿಂತ ಮೊದಲೇ ಯೋಚಿಸುವುದು ಒಳಿತಲ್ಲವೇ? ಮಾನವನಾಗಿ ಹುಟ್ಟಿ ಮಾನ ಕಳೆದುಕೊಂಡರೆ ಪ್ರಾಣಿಗಳಿಗಿಂತಲೂ ಕೀಳಲ್ಲವೇ? ಮಾನ ಕಳೆದುಕೊಂಡು ಸಾಯುವುದಕ್ಕಿಂತ.
ಓ ಸ್ಟಾಪ್! ಈ ಪದ ನಿಂಗೆ ಅರ್ಥ ಆಗದೆ ತಡವರಿಸ್ತಾ ಇದೆಯಲ್ವಾ?
ಹೌದು ಸರ್, ನಾನು ಇಲ್ಲೇ ಓದ್ತಾ ಇದ್ದೀನಿ ಅಂತ ಹೆಂಗೆ ಗೊತ್ತಾಯ್ತು ಸರ್ ನಿಮಗೆ? ಪೆದ್ದ.
ಅನುಭವ, ಅನುಭವ. ಆ ಪದದ ಅರ್ಥ ಏನು ಅಂತ ಗೊತ್ತೇ ನನಗೆ?
ಇಲ್ಲ ಸರ್.
ಹೋಯ್ತಾ ಹೋಯ್ತಾ ಗೊತ್ತಾಯ್ತದೆ. ಯಾವುದೋ ಜಾಲ ಅನ್ನೋದು ಬಲೆಗೆ ಸೇರ್ಕೊಂಡಿದೀಯಾ? ಇದನ್ನು ನಿಧಾನಕ್ಕೆ ಓದು. ಓದಾದ್ಮೇಲೆ ನಿನಗೆ ಗೊತ್ತಾಗುತ್ತೆ, ನೀನೇ ಹೊರ ಬರ್ತೀಯ. ಹ್ಞೂ, ಓದು.
ಹೌದಾ? ಹಾಂ, ಸರಿ ಸರ್, ಸರಿ.
ನೆನಪು ನಂದು. ಬೇಗ ಓದಿ ಮುಗಿಸ್ಬೇಕು ನೀನು, ನನಗೆ ಟೈಮ್ ಇಲ್ಲ.
ಮರ್ಯಾದೆಗೆ ಅಂಜಿ ಬದುಕುವುದು ಲೇಸಲ್ಲವೇ? ಪ್ರಪಂಚದಲ್ಲಿ ನಾಚಿಕೆ ಹೀನರು, ಮಾನಗೇಡಿಗಳು ಎನಿಸಿಕೊಳ್ಳುವ ಮೊದಲಿಗರೆಂದರೆ ಕ್ಷಣಿಕ ಸುಖಕ್ಕೆ ಪ್ರೇಮದ ನಾಟಕವಾಡುವ ಕಾಮಗೇಡಿಗಳು. ಪ್ರೇಮದ ನಾಟಕೀಯ ರೂಪದಲ್ಲಿ ಕಾಮ ತೋರ್ಪಡಿಸಿಕೊಳ್ಳುತ್ತದೆ. ಪ್ರೇಮದ ಕೊಡ ತುಳುಕುವುದಿಲ್ಲ, ಕಾಮದ ಕೊಡ ತುಳುಕದೆ ಇರುವುದಿಲ್ಲ.
ಹ್ಞೂ, ಓದು ಓದು ಓದು.
ಪ್ರೇಮ ಅರಳುವ ಹೂವಂತೆ, ಕಾಮ ಕೆರಳುವ ಹಾವಂತೆ. ಪ್ರೇಮದ ಹೂವಿನ ಮಕರಂದ ಸಿಹಿಯಾದ ರಸ, ಕಾಮದ ಒಳಗಿಂದ ಕಹಿಯಾದ ವಿಷ.
ತನ್ನಿಂದ ತನ್ನನ್ನೇ ಮರೆಸುವ ಪ್ರೇಮ ನಿಜಕ್ಕೂ ಸತ್ಯವಲ್ಲ. ಸಂಗಾತಿಗೆ ಹರೆಯದ ಹೊರೆ ಇಳಿಸಲು ದೇಹದಿಂದ ನೀಡುವ ಕಾಮದ ಕೊಡುಗೆ. ನಿನ್ನನ್ನು ಹಾಗೆ ಹೀಗೆ ಪ್ರೀತಿಸುತ್ತೇನೆ ಎಂದು ಹೇಳುವುದು ಬರೀ ವೇದಾಂತ. ಕಾಮಕ್ಕೆ ತಿರುಗಿದಾಗ ತನ್ನಿಷ್ಟಕ್ಕೆ ತಾನು ಕಡಿಮೆಯಾಗುವ ವಿಶ್ವಾಸವೇ ದುರಂತ. ಪ್ರೇಮಿಗಳು ಎಂದು ಗುರುತಿಸಿಕೊಂಡು ನಾಚಿಕೆ ಬಿಟ್ಟು ಜೊತೆ ಅಲೆದಾಡುವುದು ತರವಲ್ಲ. ಕಾಮ ತಡೆಯಲಾರದೆ ಹೆಣ್ಣು ಗಂಡಿನ ಸಂಬಂಧ ಸೃಷ್ಟಿಯಾಗಿದೆ ಎಂದು ಜನರು ಉಗುಳಲು ಅದು ದಾರಿಯಷ್ಟೇ. ಪ್ರೀತಿಗೆ ಜಾಗ ಪವಿತ್ರತೆಯಲ್ಲಿ. ಕಾಮ ಮೊಳಕೆ ಹೊಡೆಯೋ ಹರೆಯದಲ್ಲಿ ಅಪರಿಚಿತ ಹೆಣ್ಣು ಗಂಡುಗಳ ನಡುವೆ ಹುಟ್ಟಲು ಕಷ್ಟಕರ. ಹೆತ್ತವರ ಪ್ರೀತಿಯನ್ನೇ ಮರೆಸುವ, ಅರ್ಧದಲ್ಲಿ ಪ್ರವೇಶ ಮಾಡಿದವರ ಪ್ರೀತಿ ಎಂಬ ಹೊಸ ಸೃಷ್ಟಿಯ ರೀತಿ ಮಾಯಾಜಾಲ. ಸೌಂದರ್ಯ ನೋಡಿ ಪ್ರೀತಿ ಸೃಷ್ಟಿಯಾಗುವುದು ಸುಳ್ಳು, ಅದರಲ್ಲಿ ನಿರ್ದಿಷ್ಟ ಶಕ್ತಿಯಿಲ್ಲದ ಪೊಳ್ಳು. ಅಂದವ ನೋಡಿ ಆನಂದಪಟ್ಟು ಅಭಿಮಾನಿಸುವುದನ್ನು ಬಿಟ್ಟು ಅಂದವ ನೋಡಿ ಆಸೆಪಟ್ಟು ಅನುಭವಿಸಬೇಕೆಂಬುದು ಪ್ರೀತಿಯಾಗಲು ಸಾಧ್ಯವೇ ಇಲ್ಲ. ಪ್ರೇಮ ಸ್ಪಷ್ಟ, ಕಾಮ ಅನಿಷ್ಟ. ಈ ಎರಡರ ಮಧ್ಯೆ ಸಿಲುಕುವ ನಮಗೆ ದುರಾದೃಷ್ಟ. ಆದರೆ ತೊಟ್ಟಿಲ ಮಗುವಾಗಿದ್ದಾಗ ತಾಯಿಯನ್ನೇ ಮೊದಲು ಪ್ರೀತಿಸುತ್ತೇವೆ. ಅವಳು ತೋರುವ ವಿಶ್ವಾಸಕ್ಕೆ ಅಷ್ಟೊಂದು ಸ್ಪಷ್ಟವಾದ ಸತ್ಯದ ಶಕ್ತಿ ಇದೆ. ವಯಸ್ಸಿಗೆ ಬಂದಾಕ್ಷಣ ಇಷ್ಟವಾದವರ ಜೊತೆ ದೇಹ ಸಂಪರ್ಕಿಸಲು, ಪ್ರೀತಿಯ ಹೆಸರಿನ ಮಾರ್ಗವಾಗಿ ಕಾಮದ ಕತ್ತಲೆ ಪ್ರವೇಶಿಸಲು ತಮಗೆ ತಾವೇ ಪರವಾನಗಿ ಕೊಟ್ಟುಕೊಂಡರೆ ಹೆತ್ತವರು ಇದ್ದು ಸತ್ತಂತಲ್ಲವೇ? ಪ್ರೀತಿ ಪ್ರೇಮಕ್ಕೆ ಪವಿತ್ರ ಎಂಬ ಚೌಕಟ್ಟಿದೆ. ಪ್ರೇಮಿಸಿದವರು ಪುನಃ ಹೊರನಡೆಯಲು ಯತ್ನಿಸಿದರೆ ಪ್ರೇಮಿ ಎಂಬ ಪದದ ಮೊದಲಕ್ಷರ ಕಳಚಿ ಕಾಮ ಸೇರಿಸಿಕೊಳ್ಳಲು ಮಾತ್ರ ಅರ್ಹರು. ಸ್ವಾರ್ಥದ ಗಡಿ ದಾಟಿದವರಿಗೆ ಮಾತ್ರ ಸ್ನೇಹ ಪ್ರೀತಿ ಲಭಿಸುತ್ತದೆ. ಆದರೆ ಯುವಕ ಯುವತಿಯರ ನಡುವಿನ ಪ್ರೀತಿಯಲ್ಲಿ ಅವಳು ನನಗೆ ಬೇಕು, ಅವನು ನನಗೆ ಬೇಕು ಎಂಬ ಸ್ವಾರ್ಥದ ಆಸೆಗೆ ಪ್ರೀತಿ ಎಂದು ಹೆಸರಿಟ್ಟುಕೊಳ್ಳಲಾಗಿರುತ್ತದೆ. ಅಲ್ಲಿ ಪ್ರೀತಿಯ ಸತ್ಯಕ್ಕೆ ಜಾಗವಿರುವುದಿಲ್ಲ. ಹುಡುಗ ಹುಡುಗಿಯ ನಡುವೆ ವಯಸ್ಸಿಗೆ ಮುಂಚೆ ದುಡುಕಿ ಶುರುವಾಗುವ ಪ್ರೀತಿಗೆ ಮೊದಲ ಹೆಸರು ಪ್ರೇಮ, ಕೊನೆಯ ಹೆಸರು ಕಾಮ. ಇಷ್ಟೆಲ್ಲವನ್ನೂ ತಿಳಿದು ಪ್ರೇಮ ಎಂಬ ಹೆಸರಿನ ಕಾಮದ ಕೈವಶವಾದರೆ ಅಂತಹವರಿಗೆ ನರಕದ ಬಾಗಿಲು ಸದಾ ತೆರೆದಿರುತ್ತದೆ. ಗೆಳೆಯ ಗೆಳತಿಯರೇ, ಭವಿಷ್ಯ ನಿಧಿಗಿಂತಲೂ ರಹಸ್ಯ ಕಾಪಾಡಿಕೊಳ್ಳಿ. ಜೀವನ ಜೋಪಾನ. ಹ್ಞೂ ಸರ್, ಓದಾಯಿತು ಸರ್.
ಇದರಲ್ಲಿ ಏನು ಅರ್ಥ ಆಯ್ತು ನಿನಗೆ?
ಸರ್, ನನಗೆ ಪ್ರೀತಿ ಅಂದರೆ ಏನು, ಒಳ್ಳೆಯದೋ ಕೆಟ್ಟದ್ದೋ ಎಲ್ಲವೂ ಗೊತ್ತಾಯಿತು ಸರ್. ಆಲ್ಮೋಸ್ಟ್ ಎಲ್ಲ ಥರ ಗೊತ್ತಾಯಿತು ಸರ್.
ಪ್ರೀತಿ ಮಾಡಬೇಕೋ ಬೇಡವ ನೀನು?
ಬೇಡ ಸರ್, ಬೇಡ, ಯಾವ ಕಾರಣಕ್ಕೂ ಬೇಡ ಸರ್.
ಯಾಕೆ ಬೇಡ?
ಬೇಡ ಸರ್. ಪ್ರೀತಿ ಮಾಡಿದ್ರೆ ಏನು ಕಷ್ಟ, ಏನು ಸುಖ, ಏನು ತೊಂದರೆ ಆಯ್ತದೆ, ಅದರಿಂದ ನಮ್ಮ ಲೈಫಲ್ಲಿ ಏನು ಸಿಗ್ತದೆ, ಇಂಚಿಂಚು ಎಲ್ಲ ಥರ ಗೊತ್ತಾಗ್ಬಿಡ್ತದೆ ಸರ್. ಬೇಡ ಸರ್, ನನಗೆ ಯಾವ ಕಾರಣಕ್ಕೂ ಆ ಪ್ರೀತಿಯನ್ನು ಗೋಜೆ ಬೇಡ ಸರ್. ಏನು ವಿಷಯಕ್ಕೂ ಬೇಡ ಸರ್ ನನಗದು. ನಿಮ್ಮ ಪುಸ್ತಕದಲ್ಲಿ ಇದ್ದಂಗೆ ನಮ್ಮ ತಾಯಿ ತಂದೆ ಹೆತ್ತವ್ರನ್ನ ಒಡ ಹುಟ್ಟೋರ್ನ ಮನೇಲಿದ್ದವ್ರನ್ನ ಚೆನ್ನಾಗಿ ನೋಡಿಕೊಂಡು ಸಾಕು. ನಮ್ಮ ಸ್ವಾರ್ಥಕ್ಕೋಸ್ಕರ ಪ್ರೀತಿ ಮಾಡ್ತೀವಿ ಅಂತ ಇವಾಗ ಗೊತ್ತಾಯಿತು. ನಮ್ಮ ಈ ಪ್ರೀತಿಯಿಂದ ಮನೆಯವ್ರಿಗೆ ಆಗಲಿ ನಮಗೆ ಆಗಲಿ ಭವಿಷ್ಯ ಇಲ್ಲ, ಬೇಡ ಸರ್.
ಅಷ್ಟು ಮಾಡಿ ಪುಣ್ಯ ಕಟ್ಕೋ.
ಸರಿ ಸರ್, ಆಯಿತು.
ಸರಿ ಹೋಗೀಗ.
ಸರಿ ಸರ್, ಸರಿ.
ಇವನು ಯಾವನ ಮರೆಯ, ಮನಸ್ಸು ಕಾಣ್ತಾನೆ, ಮನಸ್ಸಿನಾಗ ಮಾತಾಡಕಲ್ಲ. ಇಷ್ಟೆಲ್ಲ ತಿಳ್ಕೊಂಡು ಈ ಕಿತ್ತೋಗಿರೋ ಗುಡಿಸ್ತೊಳಗೆ ಕೂತವನಲ್ಲ, ಯಾಕೆ ಇಲ್ಲಿ ಕೂತಿದ್ದಾನಪ್ಪ? ಹಾಂ, ಎಲ್ಲಿಗೋದ್ರಪ್ಪ ಇವಯ್ಯ? ಅಯ್ಯೋ ಶಿವ, ಅಯ್ಯಪ್ಪ, ಆ ಎಣ್ಣೆ, ಲೋಟ, ನೀರು, ಪುಸ್ತಕ, ಆ ಬಾಡಿ ಏನು ಕಾಣ್ತಿಲ್ವಲ್ಲಪ್ಪ? ಎಲ್ಲ ಖಾಲಿ ಖಾಲಿ. ಇದೇನು ನಿಜನಾ ಸುಳ್ಳು? ಸರ್ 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 ಸರ್, ಎಲ್ಲೋದ್ರಿ ಸರ್? ಸರ್ ಎಲ್ಲಿದ್ದೀರಿ?
ಬೇಗ ಹೋಗು ದಡ್ಡ ಮನೆಗೆ, ಲೇಟ್ ಮಾಡಬೇಡ, ಬೇಗ ಹೋಗು ಮನೆಗೆ.
ಸರಿ ಸರ್, ಆಯಿತು ಆಯಿತು ಸರ್, ಹೋಗ್ತೀನಿ. ಅಯ್ಯಪ್ಪ, ಹಾಂ, ಅಯ್ಯೋ ಶಿವ, ಆ ಮನೆಯೇ ಇಲ್ವಲ್ಲಪ್ಪ ಈಗ. ಅಯ್ಯಪ್ಪ, ಇದೇನು ಕತೆ? ಅಯ್ಯೋ, ಮನೆಯೇ ಕಾಣಬಾರ್ದ, ಮನೆಯೇ ಇಲ್ವಲ್ಲ. ಸರ್ ಸರ್, ಅಯ್ಯೋ, ಹಾಂ,
ಏ ವಿಚಿತ್ರ ಮನಸ್ಸಿನ ಪ್ರೇಮಿಯೇ, ಯಾವ ಪ್ರೀತಿ ಯಾವ ಮಣ್ಣಂಗಟ್ಟೆ ಏನೂ ಇಲ್ಲ. ನಾನು ನಿಂತರ ಐದು ವರ್ಷ ಪ್ರೀತಿ ಮಾಡಿ ಅವಳಿಂದ ಬಳಸಿ ಬಳಸಿ ನೊಂದು ಬೆಂದು ಕಾದು ಕಾದು ಸುಸ್ತಾಗಿ ಮನೆಯವರು ಎತ್ತವರೆಲ್ಲ ಬಿಟ್ಟು ಸತ್ತು ಸ್ವರ್ಗಕ್ಕೂ ಸೇರದೆ ನರ್ಗಕ್ಕೂ ಹೋಗೋಕ್ಕಾಗದೆ ಭೂಮಿಲೂ ನಿಂತ್ಕೊಳ್ಳೋಕ್ಕಾಗದೆ ಗಾಳಿಲಿ ತೇಲ್ತಾ ಇದ್ದೀನಿ. ಈ ಪರಿಸ್ಥಿತಿ ನಿನಗೆ ಬೇಡ. ನನ್ನ ಅನುಭವದ ಮಾತುಗಳನ್ನು ಹೇಳ್ತೀನಿ ಕೇಳು. ಇಲ್ಲಿಂದ ಹೋಗ್ಬಿಡು, ಆ ಹುಡುಗಿಯ ಮರ್ತ್ಬಿಡು, ಆಯ್ತಾ?
ಸರಿ ಸರಿ.
ಓಡು ಓಡು ಓಡು.
ಪ್ರೇಮ ಅಮರ ಮಧುರ, ಆದರೆ ಈಗಿನ ಕಾಲದ ಪ್ರೇಮಿಗಳ ಪ್ರೀತಿ ನಶ್ವರ. ಯಾವ ದುರುದ್ದೇಶದಿಂದ ಈ ಕಿರುಚಿತ್ರವನ್ನು ಮಾಡಲಾಗಿಲ್ಲ. ಈ ಕಿರುಚಿತ್ರ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Thank you.